ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಶಿ ಮಾತಾಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಆದರೆ thank you so much. ನನಗೊಬ್ರು comments ಹಾಕಿದರು, ಅಕ್ಕ ನನಗೊಂದು ಬಿರಿಯಾನಿ ಮಾಡಿ ತೋರಿಸಿ ಅಕ್ಕ ಅಂತ. ಅದಕ್ಕೋಸ್ಕರ ನಾನು ಒಂದು ಸಿಂಪಲಾಗಿ ಒಂದು ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ, ನೋಡಿ ಹೇಗಿದೆ ಅಂತ. ಯಾರೆಲ್ಲ ನನಗೆ ಮೆಸೇಜ್ ಹಾಕ್ತಿದ್ದೀರ ಅಂದರೆ ತುಂಬ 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 ಧನ್ಯವಾದಗಳು. ಯಾರೋ ಮೆಸೇಜ್ ಹಾಕಿದ್ದೀರಾ, ಅಕ್ಕ ನಿಮ್ಮ ಮನೇಲಿ ಚೆನ್ನಾಗಿ ಜಿರಳೆ ಸಾಕ್ಕೊಂಡಿದ್ದೀರಂತ. ದಯವಿಟ್ಟು ಯಾರು ಜಿರಳೆ ಸಾಕೋದಿಲ್ಲ, ಅವಾಗ ಅವೇ ಬರ್ತವೆ. ಏನು ಮಾಡೋದು, ಒಂದು ಬಂದರೆ ಅದೊಂದು 10 ಆಗ್ತವೆ. ಯಾರು ಜಿರಳೆ ಸಾಕೋದಿಲ್ಲ, ಆಯಿತಾ? ಪರವಾಗಿಲ್ಲ, ನೀವು ಅಂದಿದ್ದು ನನಗೇನು ಬೇಜಾರಿಲ್ಲ, ನಾನು ತಮಾಷೆಗೆ ತೊಗೊಂಡಿದ್ದೀನಿ ಅದನ್ನೆಲ್ಲ. ನನಗೆ ಪ್ರಾಣಿಗಳಂದ್ರೆ ತುಂಬ ಇಷ್ಟ. ನಿಮ್ಗೆ ನೋಡಿರ್ಬೋದು, ನಮ್ಮದು ನನ್ನ ಮಗಳು ಯೂಟ್ಯೂಬಲ್ಲಿ, ನನ್ನ ಯೂಟ್ಯೂಬಲ್ಲಿ ನೋಡಿರ್ಬೋದು ನೀವು, ನಮ್ಮ ಮನೆ ಪ್ರಾಣಿಗಳು ತುಂಬ ಇಷ್ಟ. ಹಾಗಂತ ಜಿರಳೆನ ಯಾರು ಸಾಕೋದಿಲ್ಲ. ದಯವಿಟ್ಟು ಜಿರಳೆ ಅಂತೂ ಬೇಡವೇ ಬೇಡ. ನನಗೆ ಎಷ್ಟೆಲ್ಲ ನಾನು ಔಷಧಿ ಇಡ್ತೀನಿ ಅಂತಂದರೆ, ಇದೇ ಫಸ್ಟ್ ಟೈಮ್ ನಮ್ಮ ಮನೇಲಿ ಜಿರಳೆ ಬಂದಿರೋದು. ಏನು ಮಾಡೋಕ್ಕಾಗುತ್ತೆ? ನನ್ನ ಮಗಳು ಹೇಳ್ತಾಳೆ, ಅಮ್ಮ ಅವಕ್ಕೆಲ್ಲ ಔಷಧಿ ಇಡಬಾರ್ದು, ಅದೆಲ್ಲ ಮಹಾ ಪಾಪ, ನಿನಗೆ ದೇವ್ರು ಸುಮ್ಮನೆ ಮೇಲೆಲ್ಲ ನೋಡು, ಮೇಲೆ ಹೋದಾಗೆಲ್ಲ ನಿನಗೆ ತುಂಬ ನರಕ ಕೊಡ್ತಾರೆ ನನ್ನ ಮಗಳಿಗೆ ಹೇಳ್ತಾ ಇರ್ತಾಳೆ. ನಾನು ಹೋಗಿಲ್ಲ, ಇದ್ರೆ ನನಗೆ ಇಷ್ಟನೇ ಆಗಲ್ಲ ಜಿರಳೆ ಅಂದ್ಬಿಟ್ಟು ಔಷಧಿ ಇಡ್ತಾ ಇರ್ತೀನಿ. ಈ ನಡುವೆ ನಮ್ಮ ಮನೇಲಿ ಬಂದಿದ್ದೆ, ಮುಂಚೆಲ್ಲ ಇರಲಿಲ್ಲ ನಮ್ಮ ಮನೇಲಿ. ಏನು ಮಾಡೋಕ್ಕಾಗುತ್ತೆ ಜಿರಳೆಗೆ ಅಲ್ವಾ? ಪರವಾಗಿಲ್ಲ, ನೀವು ಕಮೆಂಟ್ಸ್ ಹಾಕಿದ್ದಾನೆ, ನನಗೇನು ಬೇಜಾರಿಲ್ಲ, ಕೋಪನೂ ಮಾಡ್ಕೊಳಲ್ಲ. ನಾನು ತಮಾಷೆಗೆ ತೊಗೊಂಡಿದ್ದೆ, ನಾನು ತಮಾಷೆಗೆ ಹೇಳ್ತಾ ಇದ್ದೀನಿ, ಆಯಿತಾ? ಬನ್ನಿ ಇವಾಗ ಬಿರಿಯಾನಿ ಮಾಡಿ ತೋರಿಸ್ತೀನಿ, ನೋಡಿ ಹೇಗೆ ಮಾಡ್ತೀನಿ ಅಂತ. ಬನ್ನಿ. ಚಿಕನ್ ತೊಗೊಂಡಿದ್ದೀನಿ, ಇದು ಚೆನ್ನಾಗಿ ವಾಶ್ ಮಾಡ್ಕೊ, ಒಂದು 3 ಸಲ ವಾಶ್ ಮಾಡಿ ಇಟ್ಟಿದ್ದೀನಿ. ಈಗ ನಾವು ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಮ್ಯಾರಿನೇಟ್ ಮಾಡಾಕೋದಕ್ಕೆ ಚಿಕನ್ ತುಂಬ ಚೆನ್ನಾಗಿರುತ್ತೆ, ಬಿರಿಯಾನಿ ಟೇಸ್ಟ್ ಇರುತ್ತೆ ಅಂತ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ, 1 ಸ್ಪೂನಷ್ಟು ಗಟ್ಟಿ ಮೊಸರು ನೋಡಿ ಸಾಕು, ಒಂದೇ ಸ್ಪೂನ್ ಸಾಕು. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನು, ಮುಕ್ಕಾಲು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಮನೆಯಲ್ಲೇ ಮಾಡಿರೋದು, ಸ್ವಲ್ಪ ಅರಿಶಿನ ಪೌಡರ್, ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಸ್ವಲ್ಪ ಚಿಲ್ಲಿ ಪೌಡರ್. ಇದೊಂದು ಚಿಕ್ಕ ಸ್ಪೂನು, ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಹಾಕ್ಕೊಳ್ತೀನಿ ಮಸಾಲೆಗೆ. ಇದಕ್ಕೆ ನಾವು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಇವಾಗ ಇದು ನಾವು ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಇಟ್ಟರೆ ತುಂಬ ಸಾಫ್ಟಾಗಿರುತ್ತೆ ಚಿಕನ್ ಅಂತ. ನೋಡಿ ನೋಡಿ, ಹಾಗೇನೂ ಮಾಡ್ಬೋದು, ಅದು ಅಷ್ಟೊಂದು ಟೇಸ್ಟ್ ಇರಲ್ಲ. ನಾವು ಹಂಗೆ ತಕ್ಷಣ ಹಾಕ್ಬಿಡ್ತೀವಲ್ಲ ಚಿಕನು, ಅದಕ್ಕೋಸ್ಕರ ನಾವು ಈ ಥರ ಮ್ಯಾರಿನೇಟ್ ಮಾಡಿಟ್ಟರೆ ತುಂಬ ಚೆನ್ನಾಗಿರುತ್ತೆ ಚಿಕನು, ಬಿರಿಯಾನಿ ಟೇಸ್ಟ್ ಇರುತ್ತೆ ಅಂತ. ನೋಡಿ ಇಷ್ಟೇ ಇದಾಯಿತು. ನೋಡಿ, ಒಂದು ಪಾತ್ರೆ ಇಟ್ಟಿದ್ದೀನಿ. ನಾನು ಬಿರಿಯಾನಿ ಕುಕ್ಕರಲ್ಲಿ ಮಾಡಲ್ಲ, ನಾನು ಈ ಥರ ಓಪನ್ ಪಾತ್ರೆಯಲ್ಲಿ ಮಾಡೋದು. ನಾನು ನೀವು ನೋಡಿರ್ಬೋದು, ನಾನು ತುಂಬ ಅಡುಗೆ ಎಲ್ಲ ನಾನು ಈ ಥರನೇ ಮಾಡೋದು. ಇದಕ್ಕೆ ನಾವು ನೋಡಿ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಹಾಕೊತೀನಿ. ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಚೆನ್ನಾಗಿರುತ್ತೆ ಅಂತ, ಸಾಕಿಷ್ಟೇ. ಅದ್ರ ಜೊತೆಗೆ ನಾನು 1 ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ.
ಟೇಸ್ಟ್ ಬರುತ್ತೆ ಅಂತ ನೀವು ಅನ್ಕೊಬೋದು. ಎಲ್ಲದಕ್ಕೂ ತುಪ್ಪ ಹಾಕ್ತಾರೆ, ನಾನು ಎಲ್ಲದಕ್ಕೂ ತುಪ್ಪ ಹಾಕ್ತೀನಿ. ನೋಡಿ, ಇದಕ್ಕೆ ನಾವಿವಾಗ ಇಡೀ ಗರಂ ಮಸಾಲೆ ಹಾಕೋಣ. ನೋಡಿ, ಈ ಥರ ಗರಂ ಮಸಾಲೆ ಇಡೀ. ಇದಕ್ಕೆ ನಾವು ಇದೇನು ಹೇಳ್ತಾರೆ ಗೊತ್ತಿದೆ, ಎರಡು ಹಾಕ್ತಾಯಿದ್ದೀನಿ. ಒಂದು 4 ಏಲಕ್ಕಿ, ಸ್ವಲ್ಪ ಕಲ್ಲು ಅದು, ಸ್ವಲ್ಪ ಚಕ್ಕೆ, ಒಂದೆರಡೇ ಲವಂಗ, ಇದೇನೋ ಹೂವು, ಇದು ಒಂದೆರಡು ಹೂವು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಟೇಸ್ಟ್ಗೆ ನೋಡಿ ಚಿಕ್ಕದು ಸೋಂಪು. ಇದಕ್ಕೆ ನಾನು ಎರಡು ಏನಿದು ಅನಾನಸ್ ಹೂವು ಇದು, ಸಾರಿ ಎಲ್ಲ ಮರ್ತೇ ಬಿಡ್ತೀನಿ ನಾನು. ಇವಾಗ ಫ್ರೈ ಆಗ್ತಲ್ಲಿ ಚೆನ್ನಾಗಿ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾವು 2 ಈರುಳ್ಳಿ ನೋಡಿ ಸಣ್ಣಗೆ ಸ್ಲೇಸ್ ಥರ ಕಟ್ಕೊಂಡು ನೋಡಿ, ಈ ಥರ ಕಟ್ ಮಾಡಬೇಕು ನೋಡಿ, ಈ ಥರ ನೋಡ್ರಲ್ಲ, ಈ ಥರ ಇರಬೇಕು. ಇದು ಸಿಂಪಲ್ ಮಸಾಲ, ಬೇಗನೂ ಆಗುತ್ತೆ ಬಿರಿಯಾನಿ. ನೋಡಿ, ಇದಕ್ಕೆ ನಾವು ಒಂದು 4 ಹಸಿಮೆಣಸಿನ್ಕಾಯಿ ಟೇಸ್ಟ್ಗೆ. ಇದು ಸ್ವಲ್ಪ ಬಾಡ್ಸೋಣ ಚೆನ್ನಾಗಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಇದಕ್ಕೆ ನಾನು 2 ಚಿಕ್ಕದು ಟೊಮೊಟೊ ಜಾಸ್ತಿ ಹಾಕೋದು ಬೇಡ ನೋಡಿ. ಇದು ಸ್ವಲ್ಪ ಬಾಡ್ಸೋಣ ಚೆನ್ನಾಗಿ. ನೋಡಿ, ಈರುಳ್ಳಿ ಚೆನ್ನಾಗಿ ಬಾಡಿದೆ. ಇದಕ್ಕೆ ನಾವು ಆವಾಗಲೇ ಒಂದು ಸ್ಪೂನ್ ಹಾಕಿದ್ವಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇವಾಗ ಒಂದು ದೊಡ್ಡ ಸ್ಪೂನ್ ಹಾಕೋಣ ನೋಡಿ, ಫುಲ್ ಸಾಕಿಷ್ಟೇ. ಇದ್ರ ಜೊತೆ ನಾವು ಚಿಕ್ಕದು 2 ಪಲಾವ್ ಎಲೆ ಹಾಕ್ತಾ ಇದೀನಿ. ಇವಾಗ ಇದಕ್ಕೆ ನಾವು ಸ್ವಲ್ಪ ಒಂದು ಹಿಡಿಯೋಷ್ಟು ಪುದೀನ, ಒಂದು ಚಿಕ್ಕ ಕೈ ಹಿಡಿಯೋಷ್ಟು ಕೊತ್ತಂಬರಿ, ಇದೆಲ್ಲ ಒಟ್ಟಿಗೆ ಹಾಕೋಣ. ಸ್ವಲ್ಪ ಚೆನ್ನಾಗಿ ಇದಾಗಲಿದ್ದು ನೋಡಿ, ಚೆನ್ನಾಗೆಲ್ಲ ಬಾಡಿದೆ. ಇದ್ರ ಜೊತೆಗೆ ನಾವು ಇನ್ನೊಂದು ಸ್ವಲ್ಪ ನಾವು ಮಸಾಲೆ ಹಾಕೋಣ. ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ ಬಿರಿಯಾನಿ. ನೋಡಿ, ಒಂದು ಚಿಕ್ಕ ಸ್ಪೂನಷ್ಟು ಮೆಣಸಿನ ಪುಡಿ, ಒಂದು ಧನಿಯಾ ಪುಡಿ, ಸಾಕಿಷ್ಟೇ. ಇವಾಗ ಇದು ನಾವು ಒಂದ್ಸಲ ಕೈ ಆಡೋಣ ಚೆನ್ನಾಗಿ ನೋಡೋಣ. ಇದ್ರ ಜೊತೆಗೆ ನಾವು ಒಂದು 2 ಸ್ಪೂನಷ್ಟು ಮೊಸರು ಹಾಕೋಣ. ನೋಡಿ, ಒಂದು ಅರ್ಧ ನಿಂಬೆಹಣ್ಣು, ಆವಾಗಲೇ ಅರ್ಧ ಹಾಕಿದ್ದೀವಿ. ಒಂದು ಸಲ ಬಿರಿಯಾನಿ 2 ಗ್ಲಾಸ್ ಅಕ್ಕಿ ಬಿರಿಯಾನಿ ಮಾಡ್ಬೇಕಂದ್ರೆ ಒಂದು ನಿಂಬೆಹಣ್ಣು ಬೇಕೇ ಬೇಕು. ಇದು ಇಷ್ಟೇ, ಜಾಸ್ತಿ ಮಸಾಲೆ ಇಲ್ಲ, ರುಬ್ಬೋದಿಲ್ಲ, ಏನೂ ಇಲ್ಲ. ಸಿಂಪಲಾಗಿ ಬ್ಯಾಚುಲರ್ಸು ಹುಡುಗಿರು ಎಲ್ಲ ಆರಾಮ ಮಾಡ್ಕೋಬೋದು ಬಿರಿಯಾನಿನ. ನೋಡಿ, ಇವಾಗ ಇದಕ್ಕೆ ನಾವು ಆವಾಗಲೇ ಮ್ಯಾರಿನೇಟ್ ಮಾಡಿದ್ವಲ್ಲ ಆ ಚಿಕನ್ ಹಾಕೋಣ. ಇವಾಗ ಇದಕ್ಕೆ ನೋಡ್ದಲ್ಲ, ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ ನಾವು. ನೋಡ್ದಲ್ಲ, ಇವಾಗ ಇದಕ್ಕೆ ನೀರೆಲ್ಲ ಹಾಕ್ಬಾರ್ದು. ಇದು ಎಣ್ಣೆಲೆ ಇದು ಸ್ವಲ್ಪ ಬಾಯ್ಲ್ ಆಗಬೇಕು. ಪಕ್ಕಕ್ಕಿಡೋಣ, ಬೇಯ್ತಾ ಇರಲಿ. ನಾವು ಅಷ್ಟಕ್ಕೆ ನಾವು ರೈಸ್ ನಾವು ಹಾಫ್ ಬಾಯ್ಲ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಡ್ತೀನಿ ಇದಕ್ಕೆ. ಇದಕ್ಕೆ ನಾನು ನಮ್ಮ ಮನೆಯಲ್ಲಿ ಆಕೋಗಳು ರಿಪೇರಿ ಆಗ್ಬಿಡುತ್ತೆ, ಅದಕ್ಕೆ ಕ್ಯಾನ್ ನೀರು ತರಿಸಿವಿ ನೋಡಿ. ಅರ್ಧ ಕೆಜಿ ಮುಕ್ಕಾಲು ಕೆಜಿ ಚಿಕನ್ ಇದೆ. ನಾನು 2 ಗ್ಲಾಸ್ ಅಕ್ಕಿ ಹಾಕ್ತೀನಿ. ಇದು ಇಂಡಿಯಾ ಗೇಟ್ ಬಾಸುಮತಿ ರೈಸು. ಇದಕ್ಕೆ ಏನು ಹಾಕೋದು ಬೇಡ. ಇದಕ್ಕೆ ಒಂದು 2 ಪಲಾವ್ ಎಲೆ ಹಾಕ್ತೀನಿ, ಚಿಕ್ಕದೊಂದು. ಸ್ವಲ್ಪ ರುಚಿಗೆ ಒಂದು ಚೂರು ಉಪ್ಪು ನೋಡಿ, ಒಂದು ಅರ್ಧ ಸ್ಪೂನಷ್ಟು ನಾವು ತುಪ್ಪ ಹಾಕೋಣ ಅದಕ್ಕೆ. ಏನಕ್ಕೆ ಅಂದರೆ ಅನ್ನ ಬಿಡಿ ಬಿಡಿಯಾಗಿ ಬರುತ್ತೆ ಅಂತ ನೋಡಿ. ಇಷ್ಟೇ. ನೀರು ಬಿಸಿ ಆಗ್ತಾ ಇರಲಿ. ನೋಡಿ, ನೀರು ಚೆನ್ನಾಗಿ ಬಾಯ್ಲ್ ಆಗ್ತದೆ. ನಾನು ಇದು ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ ಬಾಸುಮತಿ ರೈಸು. ನಿಮ್ಮ ಮನೇಲಿ ಯಾವ ರೈಸ್ ಇದ್ರೂ ಪರವಾಗಿಲ್ಲ, ನಡೆಯುತ್ತೆ. ಇದೇ ಬೇಕಂತಿಲ್ಲ, ಮನೆ ಇದಿತ್ತು ಅಂತ ನಾನು ಹಾಕ್ತಾಯಿದ್ದೀನಿ. ಇದು ಏನು ಗೊತ್ತಾ, ಒಂದೆರಡು ಕುದಿ ಬಾಯ್ಲರ ಸಾಕಿದು, ಒಂದೆರಡು ಕುದಿ ಬೇಯ್ಲಿದು. ನೋಡಿ, ರೈಸ್ ಇಷ್ಟು ಬೆಂದರೆ ಸಾಕು. ನೋಡಿ, ಹಾಫ್ ಬಾಯ್ಲರ್ ಸಾಕಿದು. ಇದು ಆಗಿದೆ ಇದು. ಇವಾಗ ಇದು ನಾವು ಗಂಜಿ ಬಸಿಯೋಣ. ನೋಡಿ, ಚಿಕನ್ ಸಾಫ್ಟ್ ಆಗಿದೆ ನೋಡೋಣ. ನೋಡಿದ್ರಲ್ಲ, ಇಷ್ಟಾದ್ರೆ ಸಾಕು. ನೋಡಿ ನೋಡಿ, ಚಿಕನ್ ಸಾಫ್ಟ್ ಆಗಿದೆ. ಇವಾಗ ಇದು ನಾವು ರೈಸ್ ಹಾಕೋಣ. ನೋಡಿ, ಬಸ್ಕೊಂಡು ಇಟ್ಕೊಂಡು ರೈಸ್ ಇದು ಮಿಕ್ಸ್ ಮಾಡೋಣ. ನೋಡಿ, ನೋಡಿದ್ರಲ್ಲ ರೈಸ್ ಹೆಂಗಿದೆ ಅಂತ ನೋಡ್ರ, ಈ ಥರ ಇರಬೇಕು. ಇವಾಗ ಇದು ಮಿಕ್ಸ್ ಮಾಡಿಬಿಟ್ಟು ನಾವು ಮೇಲೆ ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕೋಣ. ಮಸಾಲೆ ಎಲ್ಲ ಕಡೆ ಮಿಕ್ಸ್ ಆಗಬೇಕು ರೈಸ್ಗೆ. ಎಷ್ಟು ಒಂದು ಹಾಫ್ ಆನ್ ಅವರ್ ಆಗೆಲ್ಲ ಬಿರಿಯಾನಿ ಆಗುತ್ತೆ. ನಾವೆಲ್ಲ ರೆಡಿ ಮಾಡಿಕೊಂಡು ಗ್ಯಾಸ್ ಅಂಟಿಸ್ಬಿಟ್ರೆ ಸಾಕು. ನೋಡಿದ್ರಲ್ಲ, ಸ್ವಲ್ಪನೇ ಪುದೀನ ಹಾಕೋಣ ಮೇಲೆ, ಸ್ವಲ್ಪ ಕೊತ್ತಂಬರಿ.
ಇವಾಗ ಇದು ನಾವು ಸ್ವಲ್ಪ ಹೊತ್ತು ದಮ್ಮಿಗೆ ಬಿಡೋಣ. ಇದ್ರ ಮೇಲೆ ನಾವು ವೆಯ್ಟ್ ಇಡಬೇಕು. ಈ ಥರ ವೆಯ್ಟ್ ಇಟ್ಟರೆ ಒಂದು 10 ನಿಮಿಷ ಸಾಕು, ರೈಸ್ ರೆಡಿ ಆಗುತ್ತೆ ಬಿರಿಯಾನಿ. ದಮ್ ಬನ್ನಿ ಅಂತ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅನ್ನ ಅಂತ, ಬಿಡಿ ಬಿಡಿಯಾಗಿ ಈ ಥರ ಇರಬೇಕು. ನೋಡಿದ್ರಲ್ಲ, ಎಲ್ಲ ಕಡೆ ಬಾಯ್ಲ್ ಆಗಿದೆ ರೈಸು. ನೋಡಿ, ಇವಾಗ ಇದು ರೆಡಿಯಾಗಿದೆ ಬಿರಿಯಾನಿ. ಒಂದು ಸ್ವಲ್ಪ ತುಪ್ಪ ಹಾಕೋಣ ನೋಡಿ. ಬನ್ನಿ ಬಿರಿಯಾನಿ ಸರ್ವ್ ಮಾಡೋಣ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅದೆಲ್ಲ ಬಿರಿಯಾನಿ. ಇದ್ರ ಜೊತೆಗೆ ಮೊಸರು ಬಜ್ಜಿ. ಮೊಸರು ಬಜ್ಜಿಗೆ ಏನು ಹಾಕಿದೆ ಅಂದರೆ ಸೌತೆಕಾಯಿ, ಈರುಳ್ಳಿ, ಮೊಸರು, ಸ್ವಲ್ಪ ಜೀರಿಗೆ ಪೌಡರ್ ಹಾಕಿದೆ ಅಷ್ಟೇ, ಒಂದು ಚಿಟಿಕೆ ಉಪ್ಪು, ಜೊತೆಲಿ ಈರುಳ್ಳಿ ನೋಡಿ, ಸೌತೆಕಾಯಿ. ಎಷ್ಟು ಚೆನ್ನಾಗಿದೆ ಅಂದರೆ ಕಳ್ದೋಗ್ಬಿಟ್ರೆ ಹಂಗೆ ನೀವು ಬಿರಿಯಾನಿ ತಿಂದರೆ. ಈ ಥರ ಟ್ರೈ ಮಾಡ್ತೀನಿ ನೀವು, ಖುಷಿಯಾಗುತ್ತೆ. ಓಕೆ, ಬಾಯ್. ನೋಡಿದ್ರಲ್ಲ ಬಿರಿಯಾನಿ ಹೆಂಗೆ ಮಾಡಿದೆ ಅಂತ. ನೀವು ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ, ಚೆನ್ನಾಗಿಲ್ಲ ಅಂದರೆ ಕಮೆಂಟ್ಸ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಂದ್ಸಲ ಟೇಸ್ಟ್ ಮಾಡ್ತೀನಿ ಆಯಿತಾ. ನಾನೇ ದಿಷ್ಟಿ ತಕೊಂತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಖುಷಿಯಾಗುತ್ತೆ ಹಂಗೆ. ನೋಡಿ, ತುಂಬ ಚೆನ್ನಾಗಿದೆ. ಮೊಸರು ಬಜ್ಜಿ ಜೊತೆ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಚಿಕನ್ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿದೆ. ನೋಡಲ್ಲ, ನಾನು ನೀರೇ ಯೂಸ್ ಮಾಡಿಲ್ಲ, ಬರೀ ಅಕ್ಕಿ ಬಾಯ್ಲ್ ಮಾಡೋಷ್ಟೇ, ನಾನು ನೀರೇ ಯೂಸ್ ಮಾಡಿಲ್ಲ. ಅಪ್ಪ, ನಮ್ಮ ಮನೆ ರೋಡಲ್ಲಿ ಗಾಡಿಗಳು ಇವತ್ತು ಅದು ಏನು ಓಡಾಡ್ತಾ ಗೊತ್ತಿಲ್ಲ. ನಮ್ಮ ಮನೆ ಬೇರೆ ರೋಡ್ ಪಕ್ಕದಲ್ಲೇ ಇದೆ, ಬೇಡವೇ ಬೇಡ. ನೋಡಿ, ಕಮೆಂಟ್ಸ್ ಹಾಕಿದ್ರು ಅಕ್ಕ ಬಿರಿಯಾನಿ ಮಾಡಿ ತೋರ್ಸಕ್ಕ. ನಾನು ಸಿಂಪಲಾಗಿ ಬಿರಿಯಾನಿ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬಿರಿಯಾನಿ ಬೇಕಂತೇಳಿ ನಾನು ಮಾಡ್ತೀನಿ. ಮಟನ್ ಬಿರಿಯಾನಿ, ಮಟನ್ ವೈಟ್ ಬಿರಿಯಾನಿ ಏನು ಬೇಕು ಹೇಳಿ ನಾನು ಮಾಡ್ಕೊಡ್ತೀನಿ ನಾನು. ಇನ್ನೊಬ್ರು ಕಮೆಂಟ್ಸ್ ಹಾಕಿದ್ರು, ಸಾರಿ ಹೇಳೋದೇ ಮರ್ತ್ಬಿಟ್ಟೆ, ಅಕ್ಕ ಪಲಾವ್ ಮಾಡಿ ಅಕ್ಕ ಅಂತ ಅಂದು. ದಯವಿಟ್ಟು ಮಾಡೇ ಮಾಡ್ತೀನಿ. ಇನ್ನು 2 ಡೇಸಲ್ಲಿ ನಿಮಗೆ ಪಲಾವ್ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅದು ಅಷ್ಟೇ ಸಿಂಪಲ್ ಪಲಾವ್ ಮಾಡ್ಕೊಡ್ತೀನಿ ನಿಮಗೆ. ಜಾಸ್ತಿ ಟೆನ್ಷನ್ ತೊಗೋಬೇಡಿ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತೇನಿಲ್ಲ. ನಿಧಾನಕ್ಕೆ ನಾನು ಯಾವ ಥರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ನೋಡಿ, ನೋಡಿದ್ರಲ್ಲ? ಓಕೆ, ಬಾಯ್.